ಮಂಜೇಶ್ವರ ಕೃಷಿ ಭವನದಲ್ಲಿ ವಾರ್ಷಿಕ ಸಂತೆ ಮತ್ತು ರೈತರ ಸಭೆ ಸಮಾಪ್ತಿ. ಮಂಜೇಶ್ವರ ಕೃಷಿ ಭವನದ ಆಶ್ರಯದಲ್ಲಿ ಇತ್ತೀಚೆಗೆ ವಾರ್ಷಿಕ ಸಂತೆ ಮತ್ತು ರೈತರ ಸಭೆ ನಡೆಯಿತು. ಕಾರ್ಯಕ್ರಮವನ್ನು ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲೊವಿನೋ ಮೊಂತೇರೋ ಉದ್ಘಾಟಿಸಿದರು. ಮಂಜೇಶ್ವರ ಕೃಷಿ ಭವನದ ಕೃಷಿ ಅಭಿವೃದ್ಧಿ ಸಮಿತಿ ಸದಸ್ಯರಾದ ಪ್ರಿಜು ಬಲ್ಲಾರ್ ಸೇರಿದಂತೆ ಸಮಿತಿ ಪದಾಧಿಕಾರಿಗಳು ಮತ್ತು ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತೆಂಗಿನಕಾಯಿ, ಕೃಷಿ ಉತ್ಪನ್ನಗಳು, ವಿವಿಧ ಸಸಿಗಳು, ಸಾವಯವ ಗೊಬ್ಬರ, ಸಾವಯವ ಕೀಟನಾಶಕ ಮತ್ತು ಸ್ಥಳೀಯ ತೆಂಗಿನ ಎಣ್ಣೆ ಎಲ್ಲವೂ ಈ ಸಂದರ್ಭದಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಲಭ್ಯವಿತ್ತು. ಮಂಜೇಶ್ವರ ಕೃಷಿ ಅಧಿಕಾರಿ ಶ್ರೀನಾಥ್ ಸ್ವಾಗತಿಸಿದ ಕಾರ್ಯಕ್ರಮದಲ್ಲಿ ಹಿರಿಯ ಕೃಷಿ ಸಹಾಯಕಿ ಶ್ರೀಮತಿ ಉಷಾ ಕುಮಾರಿ ವಂದನಾರ್ಪಣೆಗೈದರು.